ಜಿಲ್ಲಾ ರುಕ್ಮಿಣಿ ಅಮ್ಮ ಹೆರಿಗೆ ಆಸ್ಪತ್ರೆಯಲ್ಲಿ ವಿಶ್ವ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಸರ್ಜನರಾದ ಡಾಕ್ಟರ್ ಮೋಹನ್ ಕುಮಾರ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಗಣ್ಯರು ಸ್ತನ್ಯಪಾನ ಮಹತ್ವದ ಬಗ್ಗೆ ಉಪನ್ಯಾಸ ನೀಡಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಶ್ರಮಿಸುತ್ತೇವೆ ಎಂದು ಹೇಳಿದರು.
ಅವರು ಪ್ರಾಸ್ತಾವಿಕ ಭಾಷಣದಲ್ಲಿ ಹಾಗೆ ಹೇಳಿದ್ದಾರೆ, ಕೊಲೆಸ್ಟ್ರಮ್ ಅಂದರೆ ಏನು, ಅದರಲ್ಲಿ ಏನೇನು ಇರುತ್ತೆ, ಇಮ್ಯುನೋಗ್ಲಾಬುಲಿನ್ಸ್ ಹೇಗಿರುತ್ತೆ, ನಾವು ಮಗುವಿಗೆ ಪ್ಯಾಸಿವ್ ಇಮ್ಯುನಿಟಿನ ಹೇಗೆ ಕೊಡ್ತೀವಿ. ಸೊ ಹುಟ್ಟಿದಂಗೆ ಎಲ್ರಿಗೂ ಎಲ್ಲ ಇಮ್ಯುನಿಟಿನೂ ಇರಲ್ಲ ನಮಗೆ. ತಾಯಂದರಿಗಾಗಿರ್ತಕ್ಕಂಥ ಇನ್ಫೆಕ್ಷನ್ಸು ಅದರ.
ವಿಶ್ವ ಸ್ತನ್ಯಪಾನ ಸಪ್ತಾಹ, World breast feeding breast feeding week ಅಂತ ಆಚರಣೆ ಮಾಡ್ತಾ ಇದೀವಿ. ನಮ್ ಜಗತ್ತು ತುಂಬಾ ಫಾಸ್ಟ್ ಆಗಿದೆ, ಫಾಸ್ಟ್ ದುನಿಯಾ ಆಗಿದೆ. ಎಲ್ರು ಫಾಸ್ಟ್ ಫುಡ್ ಬೇಕು, ಎಲ್ಲ ಫಾಸ್ಟ್ ಆಗಿ ಹೋಗ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಿರ್ತೀವಿ. ಫಾಸ್ಟ್ ಫುಡ್ ತಿನ್ನೋದ್ರಿಂದ ಎಷ್ಟೊಂದು ಕಾಯಿಲೆಗಳು ಬರುತ್ತೆ. ಆದ್ರೆ ನಮ್ಮ ದೇವರು ಒಂದು ಸೃಷ್ಟಿಕರ್ತ ಒಂದು ಫಾಸ್ಟ್ ಫುಡ್ ಕ್ರಿಯೇಟ್ ಮಾಡಿದಾನೆ. ನಮ್ಮೆಲ್ರಿಗೂ ಸಹಿತ ಅತ್ಯಂತ ಆರೋಗ್ಯಯುತವಾದ ಆಹಾರ, ಸಕ್ಷಮ ಸ್ಪಷ್ಟವಾದ ಆಹಾರ, ಎಲ್ಲರೂ ಫಾಲೋ ಮಾಡ್ಬೇಕಂತ ಆಹಾರ ಅದು ಒಂದು ಎದೆ ಹಾಲು. ಹುಟ್ಟಿದ ಒಂದು ಗಂಟೆ ಒಳಗೆ ಎಲ್ಲಾ ರೀತಿಯ ನಾರ್ಮಲ್ ಡೆಲಿವರಿ ಇರ್ಬೋದು, ಇಲ್ಲ ಸಿಸೇರಿಯನ್ ಡೆಲಿವರಿ ಇರ್ಬೋದು, ಹುಟ್ಟಿದ ಒಂದು ಗಂಟೆ ಒಳಗೆ ನಾವು ದೇವರು ಸೃಷ್ಟಿ ಮಾಡಿದಂತ ಫಾಸ್ಟ್ ಫುಡ್ ಅದು ಒಂದು ಕೊಲೆಸ್ಟ್ರಾಲ್, ಗಿಣ್ಣು ಹಾಲು ಇರುತ್ತಲ್ಲ, ಅದನ್ನ ಮಕ್ಕಳಿಗೆ ಕುಡಿಸೋದ್ರ ಮೂಲಕ ಮತ್ತೆ ಮುಂದಿನ ಆರು ತಿಂಗಳ ಮೂಲಕ ಹೊರಗೆ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್, ಓನ್ಲಿ ಎದೆ ಹಾಲು ಮಾತ್ರ ಕುಡಿಸೋ ಮೂಲಕ ನಾವು ಆದಷ್ಟು ನಮ್ಮ ಮಕ್ಕಳನ್ನ ಆರೋಗ್ಯಯುತವಾಗಿ ನೋಡ್ಕೊಳ್ಳಕ್ಕೆ ಸಹಾಯ ಮಾಡೋಣ. ಈ ರೀತಿ ಈ, ಈ ರೀತಿ ಬ್ರೆಸ್ಟ್ ಫೀಡ್ ಮಾಡುವ ಮಾಡುವಾಗ ಕೆಲವೊಂದು ಕೊರತೆಗಳು ಇರುತ್ತೆ. ವರ್ಕಿಂಗ್ ವುಮೆನ್ ಇರ್ಬೋದು, ಇಲ್ಲಾಂದ್ರೆ ಬೇರೆ ರೀತಿ ಹಲವಾರು ಕಾರಣಗಳಿಂದ ಎದೆ ಹಾಲು ಕುಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತವರಿಗೆ ನಾವು ಅವರ ಕೊರತೆಗಳನ್ನು ನೀಗಿಸಿ ಆದಷ್ಟು ಅವರಿಗೆ ಸ್ತನ್ಯಪಾನವನ್ನು ಮಾಡ್ಲಿಕ್ಕೆ ಸಹಾಯ ಮಾಡಿ, ಈ ಮೂಲಕ ಮಗುವಿನ ಆರೋಗ್ಯ, ತಾಯಿಯ ಆರೋಗ್ಯ ಮತ್ತೆ ಕುಟುಂಬದ ಆರೋಗ್ಯ ಮತ್ತೆ ನಮ್ಮ ದೇಶದ ಆರೋಗ್ಯವನ್ನು ಮೇಂಟೈನ್ ಮಾಡ್ಲಿಕ್ಕೆ ಸಹಾಯ ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕರಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ನಂತರ ವೈದ್ಯಕೀಯ ಕಾಲೇಜು ವಿದ್ಯಾರ್ಥಿಗಳಿಂದ ಸ್ತನ್ಯಪಾನ ಸಪ್ತಾಹದ ಬಗ್ಗೆ ಅರಿವು ಮೂಡಿಸುವ ಕಿರುನಾಟಕ ಪ್ರದರ್ಶಿಸಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು.
ಯವಿ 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 ಕತೆ ಮಗ ಬಾ. ಚಂದುಳ್ಳಿ ಚೆಲುವ ರಾಜಕುಮಾರ ತೇಟ್ ನನ್ ಮಗನ್ ತರನೇ ಐತೆ. ಅಳ್ಬೇಡ ಕಣಪ್ಪ, ಅಳ್ಬೇಡ. ಓ ಓ, ಓ.
ಏನ್ ಪದ್ಮಕ್ಕ, ಮೊಮ್ಮಗನ ಆಟ ಜೋರಾ?
ಓ, ಬಾಯ್ಲಿ ಬಾಯ್ಲಿ, ಕುತ್ಕೋ ಕುತ್ಕೋ. ಏನಿದು?
ಪಾರ್ವತಿ, ಬಟ್ಟೆ ತಂದಿಲ್ಲಿ, ಮಗ ಬೇದಿ ಮಾಡ್ಕೊಂಡೈತೆ. ನಿಂಗ್ ಸಾವಿರ ಸಲ ಹೇಳ್ದೆ ಕಟ್ಟಿರೋ ಹಾಲ್ನ ಕೊಡ್ಬೇಡ ಅಂತ. ಕೊಟ್ಟಿದ್ದಕ್ಕೆ ನೋಡು ಮಗ ಬೇಗಿ ಬೇದಿ ಮಾಡ್ಕೊಂಡೈತೆ. ಹ್ಞೂ ಕಣಕ್ಕ, ಇವ್ರಿಗೆ ಎಷ್ಟ್ ಹೇಳಿದ್ರು ಕೇಳೋದೇ ಇಲ್ಲ. ಈಗಿನ ಈಗಿನ ಮಕ್ ಈಗಿನ ಕಾಲದ ಮಕ್ಳಿಗೆ ಏನ್ ಹೇಳಿದ್ರು ಅಷ್ಟೇ, ಏನ್ ಹೇಳಿದ್ರು ಕೇಳಲ್ಲ. ನೋಡು ಹೆಂಗ್ ಅಳ್ತೈತಿ ಇವಾಗ. ಕೊಡ್ಬೇಡ
ಎಲ್ಲ ಎಲ್ಲಿ ಕೇಳ್ತಾವಮ್ಮ ಇವು?
ಹಾ.
ಪಾರ್ವತಿ, ಪಾರ್ವತಿ.
ನಮ್ ಕಾಲದಲ್ಲೆಲ್ಲ ಸೊಪ್ಪು ಕೊಡ್ತಿರ್ಲಿಲ್ಲ. ಸೊಪ್ಪು ತಿಂದ್ರೆ ಮಗ ಹಸ್ರಾಗುತ್ತೆ ಅಂತ. ಏನು ಕೊಡ್ ತಿನ್ಬಾರ್ದು ನೀನು.
ಹ್ಞೂ ಕಣವ್ವ, ಹಣ್ಣು ಹಣ್ಣು ಗಿಣ್ಣು ಎಲ್ಲ ಕೊಡ್ಬಾರ್ದು. ಹಣ್ಣು ಹಣ್ಣು ಕೊಟ್ರೆ, ತರಕಾರಿ ಗಿರ್ಕಾರಿ ಎಲ್ಲ ಕೊಟ್ರೆ ಮಗು ಹಸ್ರಾಯ್ತದೆ.
ಏನವ್ವ ಹಿಂಗೆ?
ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಅಶ್ವಥ್ ಬಾಬು, ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಶಶಿಕಲಾ, ತಾಲೂಕು ಆರೋಗ್ಯ ಅಧಿಕಾರಿಗಳಾದ doctor Seema, doctor Chandrashekar, doctor Kalpana, doctor Shalini, doctor Nagesh, doctor Aarti, doctor Varada Vidyarani ಹಾಗೂ ಜಲಜಾಕ್ಷಿ ಸೇರಿದಂತೆ ಇನ್ನು ಮುಂತಾದವರು ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ದರು.